Ganesha. ಇವತ್ತು ಟಾಪಿಕ್ ಬಂದು ನೀವು ಕೊಟ್ಟಿರೋ ಕಾಸು ವಾಪಸ್ ಬರಬೇಕಂದ್ರೆ ಏನು ಮಾಡಬೇಕಂತ ಹೇಳ್ತೀನಿ ಕೇಳಿ. ನಾನೊಂದು ಸ್ವಿಚ್ ವರ್ಡ್ಸ್ ಕೊಡ್ತೀನಿ. ಈ ಸ್ವಿಚ್ ವರ್ಡ್ಸ್ನ ನೀವು ಎಡಗೈಯಲ್ಲಿ ಬ್ಲೂ ಇಂಕ್ ಪೆನ್ ಎತ್ಕೊಂಡು ಬರ್ಕೋಬೇಕು. ಎಡಗೈಯಲ್ಲಿ ನೀವು ಗಂಡಸರಾಗಿರ್ಬೋದು, ಹೆಂಗಸರಾಗಿರ್ಬೋದು, ಎಡಗೈಯಲ್ಲಿ ಬ್ಲೂ ಇಂಕು ಪೆನ್ನು ಇಲ್ಲ ಸ್ಕೆಚ್ ಪೆನ್ ಎತ್ಕೊಂಡು ಬರಿಬೇಕು. ನಿಮ್ಗೆ ಈಗ ಕಾಣಿಸ್ತಿದ್ದಲ್ಲ ಈ ಸ್ಕ್ರೀನ್ ಮೇಲೆ, ಇದನ್ನು ಬರಿಬೇಕು. ಇದು ಹೆಂಗೈತೋ ಹಂಗೆ ಬರಿಬೇಕು. ಕ್ಯಾಪ್ಷನ್ ಲೆಟರಾಗ ನೋಡ್ಕೊಳ್ಳಿ. Divine allow release count suddenly zoom surprise. So ಇದು ಹೆಂಗೈತೋ ಹಂಗೆ ಇದನ್ನು ಡೈಲಿ ನಿಮಗೆ ಎಡಗೈ ಮೇಲೆ ಬರ್ಕೊಬೇಕು. ಎಷ್ಟು ದಿವಸ ಬರಿಬೇಕಂದ್ರೆ ಮಿನಿಮಮ್ ಇಪ್ಪತ್ತೊಂದು ದಿವಸ ಬರಿಬೇಕು. ಮಿನಿಮಮ್ ಇಪ್ಪತ್ತೊಂದು ದಿವಸ ಬರಿಬೇಕು, ಮ್ಯಾಕ್ಸಿಮಮ್ ನಲವತ್ತು ದಿವಸ ಬರಿಬೇಕು. ಏನಾದರೂ ಸಣ್ಣ ಪುಟ್ಟ ಕಾಸಾಗಿದ್ದೆ ಈ ಸ್ವಿಚ್ ವರ್ಡ್ಸು ನೀವು ಕೈ ಮೇಲೆ ಬರ್ಕೊಂಡು ಒಂದು ದಿವಸದಲ್ಲಿ ಎರಡು ದಿವಸದಲ್ಲೇ ಬಂದ್ಬಿಡ್ತತೆ. ನಾನು ಈ ಸ್ವಿಚ್ ವರ್ಡ್ಸ್ ಬರ್ದವಾಗ ನನಗೆ ಒಂದು ವಾರದಲ್ಲಿ ನಾನು ಕೊಟ್ಟಿರೋ ಕಾಸು ಬೇಗ ಬಂದ್ಬಿಡ್ತು. ನೀವೇನಾದ್ರು ಕೊಟ್ಟಿರೋ ಕಾಸು ಜಾಸ್ತಿ ಲಕ್ಷಗಟ್ಟಲೆ ನೀವೇನಾದರೂ ಯಾರಿಗಾದರೂ ಕೊಟ್ಟಿದ್ದೆ ಅದು ಬರಬೇಕಂದ್ರೆ ಮಿನಿಮಮ್ ಇಪ್ಪತ್ತೊಂದು ದಿವಸ ಆಗುತ್ತೆ, ಮ್ಯಾಕ್ಸಿಮಮ್ ನಲವತ್ತು ದಿವಸ ಆಗುತ್ತೆ. ಇದು ನೀವು ಮಾಡೋವಾಗ ಯಾವ ಟೈಮಿಗೆ ಮಾಡಬೇಕಂತ ಹೇಳ್ತೀನಿ ಕೇಳ್ಕೊಳ್ಳಿ. ಇದು ಬಂದು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ, ಇಲ್ಲಾಂದರೆ ಸಂಜೆ ನಾಲ್ಕು ಗಂಟೆಯಿಂದ ಆರು ಗಂಟೆವರೆಗೂ ಮಾಡಿದ್ರೆ ತುಂಬ ಪವರ್ಫುಲ್ ಇರುತ್ತೆ. ಬೇರೆ ಟೈಮ್ ಮಾಡಿದ್ರೆ ಸ್ವಲ್ಪ ಪವರ್ ಕಮ್ಮಿ ಇರುತ್ತೆ, ಬಟ್ ಈ ಟೈಮಲ್ಲಿ ಮಾಡಿದ್ರೆ ತುಂಬ ಜಾಸ್ತಿ ಪವರ್ ಇರುತ್ತೆ. ಸೊ ಆಗದಷ್ಟು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಮಾಡೋಕ್ಕೆ ಟ್ರೈ ಮಾಡಿ. ಹಂಗಿಲ್ಲ ಅಂದರೆ ಸಾಯಂಕಾಲ ನಾಲ್ಕು ಗಂಟೆಯಿಂದ ಆರು ಗಂಟೆಗೆ ಮಾಡೋಕ್ಕೆ ಟ್ರೈ ಮಾಡಿ. ಹಂಗಂದರೆ ಬೇರೆ ಟೈಮಾಗ ಮಾಡಬಾರ್ದಂದರೆ ಬೇರೆ ಟೈಮಲ್ಲಿ ಮಾಡ್ಬೋದು, ಬಟ್ ಈ ಟೈಮಲ್ಲಿ ಮಾಡಿದ್ರೆ ತುಂಬ ಪವರ್ ಇರುತ್ತೆ. ಸೊ ಬ್ಲೂ ಇಂಕ್ ಪೆನ್ ಎತ್ಕೊಂಡು divine allow release count suddenly zoom surprise ಇದನ್ನು ಡೈಲಿ ಬ್ಲೂ ಇಂಕ್ ಪೆನ್ನಲ್ಲಿ ಕೈ ಮೇಲೆ ಬರ್ಕೊಂಡು ಇದನ್ನು ನೀವು ನೋಟ್ಬುಕ್ಕಲ್ಲಿ ಬರಿಬೇಕು. ಇನ್ನೊಂದ್ಸರಿ ಹೇಳ್ತೀನಿ ಕೇಳ್ಕೊಳ್ಳಿ. ನೀವು ಕೈ ಮೇಲೆ ಬರ್ಕೊಂಡಿದ್ದಾದಮೇಲೆ ನೋಟ್ಬುಕ್ಕಲ್ಲಿ ಡೈಲಿ ಇಪ್ಪತ್ತೊಂದು ಸರಿ ಬರಿಬೇಕು. ನೋಟ್ಬುಕ್ ಎತ್ಕೊಂಡು ಡೈಲಿ ಇಪ್ಪತ್ತೊಂದು ಸರಿ ಬರಿಬೇಕು. ಆಮೇಲೆ ನೀವು ಫ್ರೀ ಆಗಿದ್ದವಾಗ, ನೀವು ಕೆಲ್ಸಕ್ಕೆ ಹೋಗ್ದವಾಗ, ಮನೆಗಿದ್ದವಾಗ ಯಾವಾಗಾದ್ರೂ ಸರಿ ಬರ್ದಿದ್ದಾದಮೇಲೆ ನೀವು ಮನಸ್ಸಿನಲ್ಲಿ ತಳ್ಕೊಬೇಕು. ನೀವು ಯಾರಿಗೆ ಬಂದು ಕಾಸು ಕೊಟ್ಟಿದ್ದೀರೋ ಅವ್ರನ್ನ ಮನಸ್ಸಿನಲ್ಲಿ ತಳ್ಕೊಂಡು ಇದನ್ನು ಹೇಳ್ತಾ ಇರಬೇಕು. ಡಿವೈನ್ ಎಕ್ಸಾಂಪಲ್ ಒಂದು ಮಾತು ಹೇಳ್ತೀನಿ. ಇವಾಗ ನೀವು ರಾಧಾ ಇಲ್ಲಂದೆ ಎಕ್ಸಾಂಪಲ್ ಏನಪ್ಪ ಹೆಸರು, ಜಾನು, ರಾಧಾ, ರಮ್ಯಾ, ಕೃಷ್ಣಪ್ಪ, ಯಾರಿಗೋ ಒಬ್ರಿಗೆ ನೀವು ಕಾಸು ಕೊಟ್ಟಿದ್ದೀರ. ನೀವು ಯಾವ ಥರ ಹೇಳ್ಬೇಕಂದ್ರೆ divine allow release count suddenly zoom surprise ಇದು ಹೇಳ್ಬಿಟ್ಟು ನಾನು ರಾಮು ಅವ್ರಿಗೆ ಒಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಕಾಸು ಕೊಟ್ಟಿದ್ದೀನಿ, ಅವ್ರು ನನಗೆ ಕಾಸು ಕೊಟ್ಟವ್ರೆ.
ನೀವು ಹೇಳೋದು ಹೆಂಗಿರ್ಬೇಕಂದ್ರೆ ಪಾಸಿಟಿವ್ ಆಗಿ ಹೇಳಬೇಕು. ಅಂದರೆ ನೀವು ಆಲ್ರೆಡಿ ನಿಮ್ಮ ಕಾಸು ನಿಮ್ಮ ಕೈಗೆ ಬಂದ್ಬಿಟ್ಟಂಗೆ ಹೇಳಬೇಕು. ಇನ್ನೊಂದು ಸರಿ ಹೇಳ್ತೀನಿ ಕೇಳ್ಕೊಳ್ಳಿ. Divine allow release count suddenly zoom surprise. Janu ಬಂದು ನನಗೆ ಕಾಸು ಕೊಟ್ಬಿಟ್ಲು, ನನಗೆ ನನ್ನ ಹತ್ರ ತಕ್ಕೊಂಡಿರೋ ಕಾಸು ಐವತ್ತು ಸಾವಿರ ರೂಪಾಯಿ ನಂಗೆ ಕಾಸು ಕೊಟ್ಬಿಟ್ಲು ಅಂತ ನೀವು ಮಾತಾಡೋ ಮಾತು ಹೆಂಗಿರ್ಬೇಕಂದ್ರೆ ಅವರು ನಿಮಗೆ ಕಾಸು ಕೊಟ್ಟಂಗೆ ಮಾತಾಡಬೇಕು. ಇನ್ನೊಂದು ಸರಿ ಹೇಳ್ತೀನಿ. Divine allow release count suddenly zoom surprise. Surya ಅವ್ರು ಬಂದು ನನ್ನ ಹತ್ರ ಇಸ್ಕೊಂಡಿದ್ದು ಒಂದು ಲಕ್ಷ ರೂಪಾಯಿ ಕಾಸು ಕೊಟ್ಬಿಟ್ರು, ನನ್ನ ಹತ್ರ ಇವಾಗ ಕಾಸು ಐತೆ, ಆ ಥರ ಹೇಳಬೇಕು. ಈ ಥರ ಮಿನಿಮಮ್ ಇಪ್ಪತ್ತೊಂದು ದಿವಸ ಹೇಳಬೇಕು, ಮ್ಯಾಕ್ಸಿಮಮ್ ನಲವತ್ತು ದಿವಸ ಇದನ್ನು ಕೈ ಮೇಲೆ ಬರ್ಕೊಬೇಕು, ಫ್ರೀಯಾಗಿದ್ದಾವಾಗ ಬಾಯಲ್ಲಿ ಹೇಳ್ತಾ ಇರಬೇಕು, ನೋಟ್ಬುಕ್ಕಲ್ಲಿ ಬರೀಬೇಕು. ಸೊ ಈ ಮೂರು ಸರ ಮೂರು ಥರ ಮಾಡಬೇಕು. ಒಂದು ಕೈ ಮೇಲೆ ಬರ್ಕೊಬೇಕು, ಇನ್ನೊಂದು ನೋಟ್ಬುಕ್ಕಲ್ಲಿ ಡೈಲಿ ಬರೀತಾ ಇರಬೇಕು, ಇನ್ನೊಂದು ಫ್ರೀಯಾಗಿದ್ದವಾಗ ದಿನಕ್ಕೆ ಇಪ್ಪತ್ತೊಂದು ಸರಿ ಬಾಯಲ್ಲಿ ಹೇಳ್ತಾ ಇರಬೇಕು. ಈ ಥರ ಮಾಡದೆ ಖಂಡಿತ ಇಪ್ಪತ್ತೊಂದು ದಿವಸದಿಂದ ನಲ್ವತ್ತು ದಿವಸ ಒಳಗಡೆ ನೀವು ಕೊಟ್ಟಿರೋ ಕಾಸು ವಾಪಸ್ ಬರುತ್ತೆ. ನೀವು ನಂಬಿಕೆಯಿಂದ ಮಾಡಿ, ಖಂಡಿತ ಇದು ವರ್ಕ್ ಆಗುತ್ತೆ. ಇದು ಬಿಟ್ಟು ನೀವೇನಾದರೂ ಪರ್ಸ್ನಲ್ಲಾಗಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ. ನಾನು ಬಂದು ಜಾತಕ ನೋಡ್ತೀನಿ, ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ, ಮತ್ತು ನ್ಯೂಮರಾಲಜಿಗ ಹೆಸರು ಕರೆಕ್ಷನ್ ಮಾಡಿಕೊಡ್ತೀನಿ. ಇವಾಗ ಹೇಳ್ದೆಲ್ಲ ಸ್ವಿಚ್ ವರ್ಡ್ಸು, ಯೂನಿವರ್ಸು ಸಂಬಂಧಪಟ್ಟಿರೋ ಸ್ವಿಚ್ ವರ್ಡ್ಸು ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗದೆ ಮಿಸ್ ಮಾಡಿದ್ರೆ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you so much.